Navaratri special ಆಗಿ 1 ಇಯರ್ ಆನಿವರ್ಸರಿಗಾಗಿ ನನ್ನ ಕಡೆಯಿಂದ ಮೊಟ್ಟ ಮೊದಲನಾಗಿ 20% ಡಿಸ್ಕೌಂಟ್ ಅಲ್ಲಿ ನನ್ನ ಒಂದು ಪ್ರಾಡಕ್ಟ್ ನ ನಿಮಗೋಸ್ಕರ ಕೊಡ್ತಾ ಇದೀನಿ ಫ್ರೆಂಡ್ಸ್. ಇದನ್ನ ಪ್ರತಿಯೊಬ್ರು ಉಪಯೋಗಿಸ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮೊಟ್ಟ ಮೊದಲನಾಗಿ ಎಲ್ಲರಿಗೂ ಈ ಒಂದು 23ನೇ ತಾರೀಕಿಗೆ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಎಲ್ಲರಿಗೂ ನಿಜವಾಗ್ಲೂ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸ್ಬೇಕು. ಯಾಕಂದ್ರೆ ಒಂದು ವರ್ಷದಲ್ಲಿ ನನಗೆ 4000 ಸಬ್ಸ್ಕ್ರೈಬ್ ಆಗಿ ಒಂದು ವರ್ಷದಲ್ಲಿ ಒಂದು ಸ್ಥಾನಕ್ಕೆ ನನ್ನನ್ನು ಬೆಳೆಸಿದ್ದೀರ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಬಿಸ್ನೆಸ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಯೂಟ್ಯೂಬ್ ಗಾಳಿ ಗಂಧನೇ ಗೊತ್ತಿರಲಿಲ್ಲ. ಬಟ್ ಆದರೆ ಇವತ್ತು ಒಂದು ನನಗೆ ಹೇಳಕ್ಕೆ ಖುಷಿ ಆಗ್ತಿದೆ. ಯಾಕಂದ್ರೆ ಅಷ್ಟು ಬ್ಯುಸಿ ಆಗಿದ್ದೀನಿ, ಅಷ್ಟು ಬ್ಯುಸಿ ಮಾಡಿದ್ದೀರಾ. ಅದ್ರ ಬಗ್ಗೆ ನಾನು ಏನು ಹೇಳೋದು ಸಾಲಲ್ಲ. ಇವತ್ತಿಗೆ ನಿಜವಾದ ತುಂಬ ಸಂತೋಷ ಆಗ್ತಿದೆ. ಎಲ್ಲೆಲ್ಲಿಂದನೂ ಕಾಲ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ನಮ್ಮ ಪ್ರಾಡಕ್ಟ್ ತಗೋತೀರಾ, ಪ್ರತಿಯೊಂದು ಹೇಳ್ತೀರಾ, ಪ್ರತಿಯೊಂದು ಮತ್ತೆ ಪ್ರಾಡಕ್ಟ್ ಇವೆಲ್ಲ ತಗೊಳೋದ್ಕಿಂತ ನನ್ನ ಜೊತೆ ಶೇರ್ ಮಾಡ್ತೀರಾ ನಿಮ್ಮ ಕಷ್ಟ ಸುಖ ಎಲ್ಲ. ಹಂಗಾಗಿ ನಂಗೆ ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಒಂದು ವರ್ಷ ನಾನು ಹೇಗೆ ಪೂರೈಸ್ತೀನಿ ಅನ್ನೋದು ಗೊತ್ತಿಲ್ಲ. 23ನೇ ತಾರೀಕಿಗೆ ಒಂದು ವರ್ಷ ಆಯ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಮೊಟ್ಟ ಮೊದಲು ಎಲ್ಲರಿಗೂ ತುಂಬಾ ತುಂಬಾ ಅಭಿನಂದನೆಗಳು ತಿಳಿಸ್ತಾ ನಿಮ್ಗೋಸ್ಕರ ನನ್ನ ಕಡೆಯಿಂದ ಏನಾದರೂ ಒಂದು ಆಫರ್ ಕೊಡಬೇಕು ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಸುಮಾರು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ಏನೇನು ತೋರಿಸಿದೆ, ಏನೇನು ಕೊಟ್ಟಿದ್ದೀನಿ ಅನ್ನೋದೆಲ್ಲ ನಿಮಗೆ ಗೊತ್ತು. ಈಗ ನನ್ನ ಬ್ಯೂಟಿ ಪ್ರಾಡಕ್ಟಲ್ಲಿ ಸುಮಾರು 22 ಐಟಮ್ಸ್ ಇದೆ. ಈ 22 ಐಟಮ್ಸಲ್ಲಿ ನನ್ನ ಕಡೆಯಿಂದ 11 ಐಟಮ್ಸ್ ಇದೆ ಫ್ರೆಂಡ್ಸ್ ಇಲ್ಲಿ. ಯಾಕಂದ್ರೆ 11 ಐಟಮ್ಸು ಫಾಸ್ಟ್ ಮೂವಿಂಗು, ಪ್ರತಿಯೊಬ್ರು ಪರ್ಚೇಸ್ ಮಾಡ್ತಿದ್ದೀರಾ, ಪ್ರತಿಯೊಬ್ರು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಅದನ್ನೇ ಐಟಮ್ಸ್ ನಾನು ಇಟ್ಕೊಂಡು ನನ್ನ ಒಂದು ವರ್ಷ ಜರ್ನಿಲಿ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದಿರಾ, ಯಾರ್ಯಾರು ಪರ್ಚೇಸ್ ಮಾಡಿದ್ರ ಅಂತ ಇನ್ನೂ ಹೆಚ್ಚಿಗೆ ನನ್ನ ಕಡೆಯಿಂದ ಇನ್ನೂ ಏನಾದರೂ ಆಫರ್ ಕೊಡಬೇಕು ಅಂದ್ಬಿಟ್ಟು 20% ಡಿಸ್ಕೌಂಟ್ ಮಾಡಿ. ಯಾಕಂದ್ರೆ ಇಲ್ಲಿ ಬಂದು 3600 ರೂಪಾಯಿ ಇಷ್ಟವಾದ ಐಟಮ್ಸು, ನೀವು ಪ್ರತಿಯೊಬ್ರು ಯೂಸ್ ಮಾಡೋ ಐಟಮ್ಸು 3600 ರೂಪಾಯಿ ಬೆಲೆ ವಸ್ತು ಇದೆ. ನನ್ನ ಕಡೆಯಿಂದ 2850 ರೂಪಾಯಿ ಬರುತ್ತೆ. ಅಲ್ಲಿಗೆ 20% 850 ರೂಪಾಯಿ ಕಡಿಮೆ ಮಾಡಿ ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಫಸ್ಟು ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀವಿ, ಮತ್ತೆ ನನ್ಗೆ ಆ ಥರ ಸಪೋರ್ಟ್ ಮಾಡಿದ್ರೆ ದಯವಿಟ್ಟು ಇನ್ನು ಮುಂದೆ ಸಪೋರ್ಟ್ ಮಾಡಿ. ನಾವು ತೋರಿಸೋ ಪ್ರಾಡಕ್ಟ್ ಎಲ್ಲ ನೋಡಿ, ಸರ್ಚ್ ಮಾಡಿ, ಜಡ್ಜ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ, ಮತ್ತೆ ನವರಾತ್ರಿ ಬರ್ತಿದೆ. ನವರಾತ್ರಿ ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ ವಿಶೇಷ ಇರುತ್ತೆ. ಪ್ರತಿದಿನ ನಾವು ಒಂದೊಂದು ಕಲರ್ ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ನಾವು ರೆಡಿ ಆಗ್ತೀವಿ. 1 ಗ್ರಾಮ್ ಗೋಲ್ಡ್ ಐಟಮ್ಸ್ ಆಗಿರ್ಬೋದು, ಎಲ್ಲ ನಾವು ಇರೋದ್ರಿಂದ ನವರಾತ್ರಿ ಸ್ಪೆಷಲ್ ಆಗಿ 1 ಇಯರ್ ಆನಿವರ್ಸರಿಗಾಗಿ ನನ್ನ ಕಡೆಯಿಂದ ಮೊಟ್ಟ ಮೊದಲನಾಗಿ 20% ಡಿಸ್ಕೌಂಟ್ ಅಲ್ಲಿ ನನ್ನ ಒಂದು ಪ್ರಾಡಕ್ಟ್ ನ ನಿಮಗೋಸ್ಕರ ಕೊಡ್ತಾ ಇದೀನಿ ಫ್ರೆಂಡ್ಸ್. ಇದನ್ನ ಪ್ರತಿಯೊಬ್ರು ಉಪಯೋಗಿಸ್ಕೊಳ್ಳಿ. ಯಾಕಂದ್ರೆ ಸುಮಾರು ಜನ ತಗೋತಿದ್ರೆ 90% ನನ್ನ ಹತ್ರ ಪ್ರಾಡಕ್ಟ್ ನ ಬುಕ್ ಮಾಡ್ತೀರಾ, ತಗೋತಾ ಇದ್ದೀರಾ.
ಇನ್ನು ಮುಂದೆ ಆದರೂ ಇದೊಂದು ಆಫರ್ ಎಷ್ಟು ದಿನ, 9 ದಿನ navaratri ಕಳೆಯೋವರೆಗೂ ಇರುತ್ತೆ. ಖಂಡಿತ ಯಾರೇ ಬುಕ್ ಮಾಡಿದ್ರು ಕಾಂಬೋ ಸೆಟ್ಟು 11 ಐಟಮ್ಸ್ ಇರುತ್ತೆ. 11 ಐಟಮ್ಸ್ ಯಾವ್ಯಾವುದು ಅಂದರೆ ನೋಡಿ ಫ್ರೆಂಡ್ಸ್, ಕಾಜಲ್, ಲಿಪ್ಸ್ಟಿಕ್, ಆಮೇಲೆ waxing powder, painless waxing powder, scrub, ಆಮೇಲೆ ಹೇರ್ ಆಯಿಲು, ಆಮೇಲೆ ಶಾಂಪೂ, ಆಮೇಲೆ hair colour, day night cream, ಆಮೇಲೆ ಸ್ಮಾಲ್ ಕ್ರೀಮು, ಮತ್ತು ಇವೆರಡಕ್ಕೂ ಸೋಪ್ ಫ್ರೀ ಕೊಡ್ತೀನಿ. ಆಮೇಲೆ body lotion, skin whitening body lotion, ಆಮೇಲೆ ಚಂದನ್ ಫೇಸ್ ವಾಶ್. ಇಷ್ಟು ಕಾಂಬೋ ಸೆಟ್ಟು 20% ಡಿಸ್ಕೌಂಟು. 3600 ರೂಪಾಯಿ ಬೆಲೆಯ ವಸ್ತು 2800 ರೂಪಾಯಿಗೆ ನನ್ನ ಕಡೆಯಿಂದ ಒಂದು ಉಳಿತಾಯ ಕೊಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಈ ಒಂದು ವರ್ಷದಲ್ಲಿ ಹೇಗೆ ನನ್ನನ್ನು ಬೆಳೆಸಿದ್ರಿ, ಖಂಡಿತ ಇನ್ನು ಮುಂದೆನೂ ನಾನು ಹಾಗೆ ಬೆಳೆಸಿ, ಹಾಗೆ ಸಪೋರ್ಟ್ ಮಾಡಿ. ಈ ಅವಕಾಶನ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಒಂದೊಂದೇ ಐಟಮ್ಸ್ಗೆ ಪ್ರತಿಯೊಬ್ಬರು ಬುಕ್ ಮಾಡ್ತಾ ಇದ್ದೀರಾ. ಮತ್ತೆ 3000 ಅಲ್ಲ, 10,000, 5,000, 15,000ವರೆಗೂ ಪ್ರಾಡಕ್ಟ್ ಬುಕ್ ಮಾಡ್ತಾ ಇದ್ದೀರಾ. ಈ ಅವಕಾಶನ 9 ದಿನಗಳ ಟೈಮ್ ಇರುತ್ತೆ, ಯಾರಿಗೆ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ. ಪ್ರತಿಯೊಬ್ಬರು ಮೆಸೇಜ್ ಮಾಡ್ತೀರಾ, ಅಕ್ಕ ಏನಾದರೂ ಡಿಸ್ಕೌಂಟ್ ಕೊಡಿ, ಆಫರ್ ಕೊಡಿ, ಕಾಂಬೋ ಮಾಡಿ ಅಂತ. ಇವತ್ತು ಸ್ಪೆಷಲ್ ಆಗಿರೋ ಐಟಮ್ಸು 22 ಐಟಮ್ಸಲ್ಲಿ ಫಾಸ್ಟ್ ಮೂವಿಂಗ್ ಇರೋದು, ಫುಲ್ ಎನಿ ಟೈಮ್ ಬೇಕಾಗಿರೋ ಐಟಮ್ಸು 11 ಐಟಮ್ ಸೆಲೆಕ್ಟ್ ಮಾಡಿ ನಾವು ನಿಮ್ಮ ಮುಂದೆ ಒಂದು 20% ಆಗಿ ನಮ್ಮ ಜನಕ್ಕೆ, ನನ್ನನ್ನು ಬೆಳೆಸಿರೋ ಜನಕ್ಕೆ ನನ್ನ ಕಡೆಯಿಂದ ಏನಾದರೂ ಕೊಡಬೇಕು ಅನ್ನೋ ಮೈಂಡ್ ಇಟ್ಕೊಂಡು 20% ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ. ಈ ಅವಕಾಶನ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಮತ್ತೆ ಇದೇ ರೀತಿ ನಾನು ಇನ್ನೂ ಮುಂದೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಬಗ್ಗೆ ಇನ್ನೂ ಏನೇ ಡೌಟು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಮೆಸೇಜ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.